ನನ್ನೆಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳಿಗೆ First KPSC YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗ ತಾನೇ ಬಂದಿರತಕ್ಕಂಥ ಒಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂತ ಹೇಳಿದರೆ, ನೇರವಾಗಿ ಸರ್ಕಾರದಿಂದಲೇ ಅನುದಾನಿತ ಪ್ರೌಢಶಾಲೆ ಮತ್ತು ಪದವಿ ಕಾಲೇಜುಗಳಲ್ಲಿ ನಿಧನ, ನಿವೃತ್ತಿ, ರಾಜೀನಾಮೆ ಇತರೆ ಕಾರಣಗಳಿಂದ ಖಾಲಿಯಾಗಿರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಲು ಸರ್ಕಾರ ಈಗ ತಾನೇ ಆದೇಶ ಹೊರಡಿಸಿದೆ ಸ್ನೇಹಿತರೆ. ಬ್ರೇಕಿಂಗ್ ನ್ಯೂಸ್ ವೆಬ್ಸೈಟಿಂದ ಡೌನ್ಲೋಡ್ ಮಾಡಿರೋದು ಇದನ್ನು. ಸೊ ತಮ್ಮೆಲ್ಲರಿಗೂ ಒಂದು ಸಿಹಿ ಸುದ್ದಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ಒಂದು ನಿಯಮಗಳನ್ನು ಮಾಡಿದ್ದಾರೆ ಸರ್ಕಾರ ಹಾಗೂ ಯಾವ ಯಾವ ಒಂದು ಹುದ್ದೆಗಳನ್ನು ಭರ್ತಿ ಮಾಡ್ತಿದ್ದಾರೆ, ಎಷ್ಟು ಹುದ್ದೆಗಳು ನೇಮಕಾತಿ ಆಗ್ತಿದೆ, ಸರ್ಕಾರದಿಂದ ಆದೇಶ ಆಗ್ತಿದೆ ಅಂದರೆ ಎಲ್ಲ ಸ್ಕೂಲ್ಗಳು ತುಂಬಲೇಬೇಕು ಅವು. ಅವರು ಸರ್ಕಾರದ ಆದೇಶ, ಸರ್ಕಾರನೇ ಆದೇಶ ಕೊಟ್ಟ ಮೇಲೆ ಎಲ್ಲ ಅನುದಾನಿತ ಶಾಲೆಗಳು ಫಿಲ್ ಮಾಡಲೇಬೇಕು ಸ್ನೇಹಿತರೆ. ಸೊ ತಮ್ಮೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶ ಸ್ನೇಹಿತರೆ, ಸುವರ್ಣ ಅವಕಾಶನೇ ಹೇಳಬೇಕು. ಯಾಕಂದರೆ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಸ್ಯಾಲ್ರಿ 70ರ ಮೇಲಿದೆ ರೀ, 70,000 ಮೇಲಿದೆ. ಪದವಿ ಪೂರ್ವ ಕಾಲೇಜು 80 ಹತ್ತತ್ರ ಸ್ಯಾಲ್ರಿ ಇದೆ. ತುಂಬ ಒಳ್ಳೆಯ ಸ್ಯಾಲ್ರಿ ಇದೆ, ಒಳ್ಳೆಯ ಅವಕಾಶ ಇದೆ. ನಿಮ್ಮ ನಿಯರೆಸ್ಟ್ BO ಆಫೀಸಿಗೆ ಹೋಗಿ ಎಲ್ಲೆಲ್ಲಿ ಹುದ್ದೆಗಳು ಖಾಲಿ ಇದಾವೋ ಇನ್ಫಾರ್ಮ್ ತೊಗೊಳ್ರಿ, ಇಂಚಿಂಚು ಇನ್ಫಾರ್ಮ್ ತೊಗೊಳ್ರಿ, ಹೋಗಿ ಫಸ್ಟ್ ಸೇರ್ಕೊಳ್ರಿ. ಯಾಕಂದರೆ ಗೌರ್ಮೆಂಟ್ ಜಾಬ್ ಸಿಗೋದು ಎಷ್ಟು ಕಷ್ಟ ಐತಂತ ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಸ್ನೇಹಿತರೆ. ಸೊ ಸರ್ಕಾರ ಏನೇನು ಆದೇಶ ಮಾಡಿದೆ ನಡವಳಿಕೆಗಳಲ್ಲಿ ಅಂತ ನೋಡೋದಾದರೆ, ವಿಷಯ ಏನಪ್ಪ ಅಂತೇಳಿದರೆ, ರಾಜ್ಯದ ಖಾಸಗಿ ಅನುದಾನಿತ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ನಿಧನ, ನಿವೃತ್ತಿ, ರಾಜೀನಾಮೆ ಮತ್ತು ಇತರೆ ಕಾರಣಗಳಿಂದ ತೆರವಾದ ಖಾಲಿ ಇರುವ ಬೋಧಕ ಹುದ್ದೆಗಳನ್ನು ಭರ್ತಿ ಮಾಡುವ ಕುರಿತು ಹೇಳಿದೆ ನೋಡಿ ಸ್ನೇಹಿತರೆ. ವಿಷಯ ಬಂದುಬಿಟ್ಟು ಏನು ಹೇಳಿದಪ್ಪ ಅಂತೇಳಿದರೆ, ಸರ್ಕಾರದ ಅಧೀನದಲ್ಲಿ ಖಾಲಿ ಇರ್ತಕ್ಕಂಥ ಬೋಧಕ ಹುದ್ದೆಗಳಿಗೆ, ಅಂದರೆ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಬೋಧಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಭರ್ತಿ ಮಾಡ್ತೀವಿ ಅಂಥೇಳಿ ಒಂದು ಆದೇಶ ಮಾಡಿದೆ. ಸೊ ಮುಂದೆ ನೋಡೋದಾದರೆ ಇವುಗಳೆಲ್ಲ ಎಲ್ಲಿ ಯಾವ ಯಾವ ಆದೇಶಗಳ ಅಡಿಯಲ್ಲಿ ಬರ್ತಾವೆ ಅಂತೇಳಿ, ಪದವಿ ಪ್ರೌಢಶಾಲೆಯಲ್ಲಿ, PU ಕಾಲೇಜಲ್ಲಿ ಅವರ ಪ್ರಸ್ತಾವನೆ ನೋಡಿ ಸ್ನೇಹಿತರೆ. ಇಲ್ಲಿ ಪ್ರಸ್ತಾವನೆ ಓದ್ತೀನಿ. ಏನಪ್ಪ ಅಂತೇಳಿದರೆ, ಮೇಲೆ ಓದಲಾದ ಕ್ರಮಾಂಕ 1ರ ಆದೇಶದ ಸಂಖ್ಯೆ ED 77 SP ಅದರ ಪ್ರಕಾರ ನೋಡಿಲಿ, ಖಾಸಗಿ ಅನುದಾನಿತ ಪದವಿ ಕಾಲೇಜು, ಖಾಸಗಿ ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ 401 ಖಾಲಿ ಹುದ್ದೆಗಳನ್ನು ತುಂಬಲು ಅನುಮತಿ ನೀಡಲಾಗಿದ್ದು, ಈ ಪೈಕಿ ವಿವಿಧ ಕಾರಣಗಳಿಂದ ತುಂಬದೇ ಬಾಕಿ ಇರುವ 189 ಹುದ್ದೆಗಳನ್ನು ಮತ್ತು ದಿನಾಂಕ 1/7/2008ರ ನಂತರ ನಿಧನ, ನಿವೃತ್ತಿ, ರಾಜೀನಾಮೆ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದಿತವಾದ ಬಡ್ತಿ ಮೂಲಕ ತೆರವಾದ ಇತರೆ ಕಾರಣಗಳಿಂದ ತೆರವಾದ ಬೋಧಕ ಹುದ್ದೆಗಳನ್ನು ತುಂಬಲು ಷರತ್ತುಗಳಿಗೊಳಪಟ್ಟು ಆರ್ಥಿಕ ಮಿತವ್ಯಯ ಆದೇಶವನ್ನು ಸಡಿಲಿಸಿ ಅನುಮತಿ ನೀಡಲಾಗುತ್ತದೆ. ನೋಡಿರಿ, ಇಲ್ಲಿ 401 ಪ್ಲಸ್ 189, 10 1 9 1 ನೋಡಿರಿ, 500 600 ಹುದ್ದೆಗಳು, ಹತ್ತತ್ರ 600 ಹುದ್ದೆಗಳು PU college lecture ಸಿಗ್ತಿದ್ದಾವೆ ಸ್ನೇಹಿತರೆ. PU college lecture 600 ಹುದ್ದೆಗಳು. ಸೊ ಅದು 2000 ಚಿಲ್ಲರ್ ಬ್ಯಾಲೆನ್ಸ್ ಇದೆ, ಅದನ್ನೆಲ್ಲ ತುಂಬ್ಕೊಂತ ಹೋಗ್ತಾನೆ, ಹಂತ ಹಂತವಾಗಿ ತುಂಬ್ಕೊತ ಹೋಗ್ತಾನೆ. ಯಾಕಂದರೆ ಈಗ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದೆ ಅಂದಾಗ ಇಷ್ಟು ತುಂಬ್ಕೊಂತ ಹೋಗ್ತಾನೆ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ಆದೇಶ ಕೊಡ್ತಾನೆ. ಇಷ್ಟು ಹುದ್ದೆಗಳನ್ನು ಇವಾಗ ತುಂಬ್ತಿರೋದು PU colleges. ಮೇಲೆ ಓದಲಾದ ಕ್ರಮಾಂಕ 2ರಲ್ಲಿ ನೋಡ್ರಿ, ಇಲ್ಲಿ ಮೇಲೆ ಓದಲಾದ ಕ್ರಮಾಂಕ 2ರಲ್ಲಿ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ನಿವೃತ್ತಿ, ರಾಜೀನಾಮೆ, ಮರಣ ಇತರೆ ಕಾರಣದಿಂದ ಖಾಲಿಯಾದ ಬೋಧಕ ಹುದ್ದೆಗಳಿಗೆ ಸೂಕ್ತ ಪ್ರಾಧಿಕಾರದ ಅನುಮೋದನೆ ಪಡೆದು ಬಡ್ತಿ ಹೊಂದಿರತಕ್ಕಂಥ 31/12ರವರೆಗೆ ಖಾಲಿಯಾದ ಹುದ್ದೆಗಳನ್ನು ಹೆಚ್ಚುವರಿಯಾಗಿ ಪ್ರಕ್ರಿಯೆಯಲ್ಲಿ ಬಳಸಿಕೊಂಡು ನಂತರ ಬಾಕಿ ಉಳಿದ ಬೋಧಕ ಹುದ್ದೆಗಳನ್ನು ಹಾಗೂ ದಿನಾಂಕ 1/1/2013ರಿಂದ 31/12/2014ರವರೆಗೆ, 1/1/2015ರಿಂದ 2015ರವರೆಗೆ ಖಾಲಿಯಾದ ಬೋಧಕ ಹುದ್ದೆಗಳನ್ನು ಹೆಚ್ಚುವರಿ ಪ್ರಕ್ರಿಯೆಯಲ್ಲಿ ಬಳಸಿಕೊಂಡು ನಂತರ ಬಾಕಿ ಉಳಿದ ಬೋಧಕ ಹುದ್ದೆಗಳನ್ನು ವೃತ್ತಿ, ಚಿತ್ರಕಲಾ, ಸಂಗೀತ ಮುಂತಾದ ವಿಶೇಷ ಶಿಕ್ಷಕರನ್ನು ಹೊರತುಪಡಿಸಿ ಭರ್ತಿ ಮಾಡುವ ಷರತ್ತುಗೊಳಪಟ್ಟು ಆರ್ಥಿಕ ಮಿತವ್ಯಯವನ್ನು ಸಡಿಲಿಸಿ ಅನುಮತಿ ನೀಡಲಾಗಿದೆ. ಇದು ಅನುಮತಿ ನೀಡಲಾಗಿರ್ತಕ್ಕಂಥದ್ರ ಬಗ್ಗೆ ಪ್ರೌಢಶಾಲೆಗಳಲ್ಲಿ. ನಂತರ 20ರೊಳಗೆ, 2016ರಿಂದ 20ರೊಳಗೆ ನೋಡಿ ಸ್ನೇಹಿತರೆ, ನಾನು ಈ ಹಿಂದಿನ ವೀಡಿಯೋಗಳನ್ನು ನೋಡಿರಿ ನೀವು, ನಾನು ಹೇಳಿದ್ದೆ ನಿಮಗೆ ಒಂದು ವಾರ ಮುಂಚೆನೇ ಹೇಳಿದ್ದೆ, ಈ ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೆ 2020ರ ಮಟ್ಟ ಮತ್ತೆ ಆದೇಶ ಕೊಟ್ಟಿದ್ದಾರೆ ಅಂಥೇಳಿ. ಸೊ ನೋಡ್ರಿ ಇಲ್ಲಿ ಅಪಾರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಕಲಬುರಗಿ ಅಪಾರ ಆಯುಕ್ತರಿಗೆ, ನಂತರ ಧಾರವಾಡದವರಿಗೆ, ಬೆಂಗಳೂರು ವಲಯದವರಿಗೆ ಇದರ ಬಗ್ಗೆ ಕೂಲಂಕಷವಾಗಿ ಪರಿಶೀಲನೆ ಮಾಡಬೇಕಂತ ಹೇಳಿದ್ದಾರೆ. ಪ್ರಸ್ತಾವನೆಯಲ್ಲಿ ಸಲ್ಲಿಸಿರ್ತಕ್ಕಂಥ ವಿವರಗಳಿಗೆ ಅಂಶಗಳ ಹಿನ್ನೆಲೆಯಲ್ಲಿ 1994-95 ಶೈಕ್ಷಣಿಕ ಅವಧಿಗೆ ಪೂರ್ವದಲ್ಲೇ ಪ್ರಾರಂಭಗೊಂಡ ಈಗಾಗಲೇ ವೇತನಕ್ಕೆ ಒಳಪಟ್ಟ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳು, ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿ ದಿನಾಂಕ 1/1/2000ರಿಂದ 21 ಅಂದರೆ 2016ರಿಂದ 2020ರವರೆಗೆ ಭರ್ತಿ ಮಾಡ್ಬೇಕಂತ ಹೇಳಿದ್ದಾರೆ. ಷರತ್ತುಗಳು ಕೊಟ್ಟಿದ್ದಾರೆ ಸ್ನೇಹಿತರೆ, ಕೆಲವೊಂದು ಷರತ್ತುಗಳು ನೋಡ್ರಿ ಇಲ್ಲಿ ಏನೇನು ಷರತ್ತುಗಳಿದೆ ಅಂತ ಹೇಳಿದರೆ, ಒಂದನೇ ಷರತ್ತು ಏನಪ್ಪ ಅಂದರೆ ಹುದ್ದೆಗಳನ್ನು ಭರ್ತಿ ಮಾಡಿಕೊಂಡ ನಂತರ ನೇಮಕಾತಿ ಅನುಮೋದನೆಗಾಗಿ, ಅನುಮೋದನೆ ಅಂದರೆ ಅಪ್ರೂವಲ್ಗಾಗಿ, ಅಪ್ರೂವಲ್ ಅಂತ ಕರೀತಾರೆ ಇದನ್ನು, ಅಪ್ರೂವಲ್ಗಾಗಿ ಆರ್ಥಿಕ ಇಲಾಖೆಯ ಅಧಿಕೃತ ಟಿಪ್ಪಣಿ ಸಂಖ್ಯೆ ಇಷ್ಟು ಅಂಥೇಳಿ ಸಂಖ್ಯೆ ಈ ದಿನಾಂಕ 9/4/2013ರ ಚೆಕ್ ಲಿಸ್ಟ್ ಅನುಬಂಧ 3 ಅನ್ವಯ ಸಂಪೂರ್ಣ ಮಾಹಿತಿ ದಾಖಲೆಗಳೊಂದಿಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವುದು. ಇವರು ತುಂಬ್ಕೊಂಡ ನಂತರ ಅದು ಆರ್ಥಿಕ ಇಲಾಖೆಗೆ ಅನುಮೋದನೆ ಕಳಿಸಿ ನಂತರ ಅಪ್ರೂವಲ್ ತೊಗೋಬೇಕ್ರಿ ಗೌರ್ಮೆಂಟ್ ಮಟ್ಟದಲ್ಲಿ. ಮೇಲ್ಕಂಡ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಜಾರಿಯಲ್ಲಿರುವ ಅನುದಾನ ಸಂಹಿತೆ ಮತ್ತು ಸರ್ಕಾರದ ಆದೇಶ ಮತ್ತು ಸುತ್ತೋಲೆಗಳ ನಿಯಮಗಳನ್ನು ಪಾಲಿಸಿರುವುದನ್ನು ಖಚಿತಪಡಿಸಿಕೊಳ್ಳುವುದು. ನಂತರ ಮತ್ತೆ ಷರತ್ತು, ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವಾಗ ನಿಯಮಾನುಸಾರ ರಿಸರ್ವೇಷನ್ ಮಾಡ್ಕೋಬೇಕಂತ ಹೇಳಿದ್ದಾರೆ. ರಿಸರ್ವೇಷನ್ ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ರಿಸರ್ವೇಷನು 2016-17ರಿಂದ 2023-24ರ ಸಾಲಿನವರೆಗೆ ವಿದ್ಯಾರ್ಥಿಗಳ ದಾಖಲಾತಿ, ಪರೀಕ್ಷಾ ಫಲಿತಾಂಶ, ಮೂಲಭೂತ ಸೌಕರ್ಯಗಳು ಉತ್ತಮವಾಗಿರೋದನ್ನು ಖಚಿತಪಡಿಸಿಕೊಳ್ಳುವುದು. ಸ್ಕೂಲಲ್ಲಿ ಸ್ಟ್ರೆಂತು ಅವನ್ನೆಲ್ಲ ನೋಡ್ಕೋಬೇಕು. ನೆಕ್ಸ್ಟು ನೆಕ್ಸ್ಟ್ ಯಾವ ಯಾವ ಆದೇಶ ಇದೆ, ನೆಕ್ಸ್ಟು ಯಾವ ಒಂದು ಕಂಡೀಷನ್ಸ್ ಇದೆ ಅಂದರೆ, ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವ ಶಾಲಾ ಕಾಲೇಜುಗಳು ಪ್ರಾರಂಭವಾದಾಗಿನಿಂದ ಇವಚ್ಛಿನ್ನವಾಗಿ ನಡೆಯುತ್ತಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಸ್ಕೂಲ್ ಬಗ್ಗೆ ವೆರಿಫಿಕೇಷನ್ ಮಾಡ್ತಾರೆ DDP ಆಫೀಸ್ದವರು, BO ಆಫೀಸರು. ಅನುದಾನಿತ ಶಾಲೆಗಳು ಮತ್ತು ಕಾಲೇಜುಗಳು ಆನ್ಲೈನ್ ಮೂಲಕ ವಿವರಗಳು ಮತ್ತು ದಾಖಲೆಗಳನ್ನು ಸಲ್ಲಿಸಲು ತಂತ್ರಾಂಶದಲ್ಲಿ ಅಭಿವೃದ್ಧಿಪಡಿಸುವುದು. ಸ್ಕೂಲ್ ಬಗ್ಗೆ ಅದರ ಇನ್ಫಾರ್ಮೇಷನ್ ಕೊಟ್ಟಿದ್ದಾನೆ. ಅನುದಾನಿತ ಪದವಿ ಪೂರ್ವ ಕಾಲೇಜುಗಳಲ್ಲಿನ ಹುದ್ದೆಗಳನ್ನು ಅನುಮೋದಿಸಲು ಪ್ರತ್ಯೇಕಿಸಲಾದ 31 ಆದೇಶ ಮತ್ತು ಹುದ್ದೆಗಳನ್ನು ಅನುಮೋದನೆಗಾಗಿ ಸರ್ಕಾರ, ಇದು PU ಕಾಲೇಜಿಗೆ ಸಂಬಂಧಿಸಿದಂತೆ ಇಷ್ಟು ಆದೇಶ ಆಗಿದೆ ಸ್ನೇಹಿತರೆ. ತಮ್ಮೆಲ್ಲರಿಗೂ ಒಂದು ಒಳ್ಳೆಯ ಸಿಹಿ ಸುದ್ದಿ. ಎಲ್ಲೆಲ್ಲಿ ಆದೇಶ ಹೋಗಿದೆ ಅಂತಕ್ಕಂಥದ್ದನ್ನು ಎಲ್ಲ ತಿಳಿಸಿದ್ದಾರೆ. ನಿಮ್ಮೆಲ್ರಿಗೂ ಒಂದು ಒಳ್ಳೆಯ ಅವಕಾಶ ಸ್ನೇಹಿತರೆ. ಸೊ ಗೋರ್ಮೆಂಟೇ ಈಗ ಸುತ್ತೋಲೆ ಆದೇಶ ಹೊರಡಿಸ್ಬಿಟ್ಟಿದೆ ಅಂದರೆ ಇವಾಗ ಎಲ್ಲ ಕಾಲೇಜ್ನವ್ರು ಚಾಲೂ ಮಾಡ್ತಾರೆ, ಎಲ್ಲ ಸ್ಕೂಲ್ನವರು ಕಾಲೇಜ್ನವರು ಎಲ್ಲ ಎಲ್ಲೆಲ್ಲಿ ನೇಮಕಾತಿ ಮಾಡ್ಕೋಬೇಕು ಎಲ್ಲ ಚಾಲೂ ಮಾಡ್ತಾರೆ ಸ್ನೇಹಿತರೆ. ದಯಮಾಡಿ ತಾವುಗಳೆಲ್ಲರೂ ನಿಮ್ಮ ಹತ್ತಿರದ BO ಆಫೀಸಿಗೆ ಹೋಗ್ರಿ. ಅದೇ ರೀತಿ ಒಳಗಡೆ ನಿಮ್ಮ ನಿಯರೆಸ್ಟು DDP ಆಫೀಸಿಗೆ ಹೋಗಿ ಇನ್ಫಾರ್ಮೇಷನ್ಸ್ ತೊಗೊಳ್ರಿ ಕ್ಲೀನಾಗಿ. ಯಾವ ಶಾಲೆಯಲ್ಲಿ ಎಷ್ಟು ಪೋಸ್ಟ್ ಖಾಲಿದ್ದಾವೆ, ಯಾವ ಪೋಸ್ಟ್ ಖಾಲಿದೆ, ಅದು ಅನುದಾನಿತ ಶಾಲೆನೋ ಅನುದಾನ ರಹಿತ ಶಾಲೆನೋ, ಅನುದಾನಿತ ಶಾಲೆ ಒಳಗೆ ನೀವು ಅಪ್ರೋಚ್ ಮಾಡಬೇಕಾಗಿರೋದು, ಅಲ್ಲೇ ನೇಮಕಾತಿಗೆ ಆದೇಶಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಇದು ಮನಸ್ಸಲ್ಲಿ ತಿಳ್ಕೊಳ್ರಿ ಫಸ್ಟು. ಹಾಗಾಗಿ ತಾವುಗಳೆಲ್ಲರೂ ಒಳ್ಳೆಯದಾಗಲಿ ತಮ್ಮೆಲ್ರಿಗೂ. ಸೊ ತಮ್ಮೆಲ್ರಿಗೂ ಶಿಕ್ಷಕ ಹುದ್ದೆಯನ್ನು ಪಡೀಲಿ ಅಂಥೇಳಿ ನಾನು ಆಶಿಸ್ತೀನಿ ಸ್ನೇಹಿತರೆ. ನಮ್ಮ First KPSC YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಒಳಗಡೆ ಇದರ PDF ಬೇಕಪ್ಪ ಅಂದರೆ ಈ ವಿಡಿಯೋ PDF ನಾನು ಏನು ಮಾಡಿದ್ದೀನಲ್ಲ, ಈ ವಿಡಿಯೋದು PDF ಬಂದುಬಿಟ್ಟು ನಮ್ಮ ಟೆಲಿಗ್ರಾಮ್ ಚಾನಲ್ ಆಗಿರ್ತಕ್ಕಂಥ First KPSC ಅಂಥೇಳಿ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿಗೆ ಜಾಯ್ನ್ ಆಗಿ. ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಸಿಗುತ್ತೆ ನಿಮಗೆ. ಲಿಂಕ್ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನೀವು ಜಾಯ್ನ್ ಆಗಿರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಯಾರು ನಿಯರೆಸ್ಟ್ ಅವ್ರವ್ರ ಊರು ಹತ್ರದಲ್ಲಿ ಇರ್ತಾರಲ್ಲ ಅವರು ಸೇರ್ಕೊಳ್ಳಿ ಪಾಪ, ಅವ್ರವ್ರ ಊರು ನಿಯರೆಸ್ಟು. ಹಾಗಾಗಿ ತಾವುಗಳೆಲ್ಲರೂ ಬೇರೆಯವರಿಗೂ ಸಹಾಯಕರಾಗ್ರಿ. ಸೊ ಅದೇ ರೀತಿ ಒಳಗಡೆ ನಮ್ಮ First KPSC Telegram ಚಾನಲ್ಗೆ ಜಾಯ್ನ್ ಆಗಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ಇದು PDF ನಿಮಗೆ ಸಿಗುತ್ತೆ ಟೆಲಿಗ್ರಾಮ್ ಗ್ರೂಪಲ್ಲಿ. Thanks ಸ್ನೇಹಿತರೆ.